ಇತ್ತೀಚೆಗಷ್ಟೇ ನಾವು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಈ ಸಂದರ್ಭದಲ್ಲಿ ನನ್ನ ಬಳಿ ಇರುವ ಒಂದು ಪುಸ್ತಕದಿಂದ ಸ್ವಾಮಿ ವಿವೇಕಾನಂದರು 1900ನೇ ಜನವರಿ 23ನೇ ತಾರೀಕು ಅಮೆರಿಕ ಸಂಯುಕ್ತ ಸಂಸ್ಥಾನದ ಕ್ಯಾಲಿಫೋರ್ನಿಯಾ ಶೇಕ್ಸ್ಪಿಯರ್ ಕ್ಲಬ್ನಲ್ಲಿ ಮಾಡಿದ ಉಪನ್ಯಾಸದ ಕೆಲವು ಪುಟಗಳನ್ನಷ್ಟೇ ನಾನು ಓದಲು ಇಚ್ಛಿಸುತ್ತಿದ್ದೇನೆ. ಕೇಳಿ. ವಾಡಿಕೆಯಂತೆ ಸಭೆಯನ್ನು ಉದ್ದೇಶಿಸಿ ವಿವೇಕಾನಂದರು ಆರಂಭ ಮಾಡ್ತಾರೆ. ಮಹಿಳೆಯರೇ, ಮಹನೀಯರೇ ಅಂತ. ಇಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ Sisters and Brothers of America ಅಂತಾರೆ, ಸೋದರ ಸೋದರಿಯರೇ ಅಂತ. ಕೇಳಿ ಏನು ಮಾತಾಡಿದ್ದಾರೆ ಅವರು. ಪ್ರಾತಃ ಕಾಲ ಮಾತಾಡಿರ್ತಾರೆ. ಈ ದಿನ ಪ್ರಾತಃ ಕಾಲ ನಾನು ಮಾತನಾಡಬೇಕಾದ ವಿಷಯ ವೇದಾಂತ ತತ್ವದ ವಿಚಾರ. ವಿಷಯವೇನೋ ತುಂಬ ಸ್ವಾರಸ್ಯಕರವಾಗಿದೆ, ಆದರೆ ತುಂಬ ವಿಶಾಲ ಮತ್ತು ಕಷ್ಟ. ಇಲ್ಲಿರುವ ನಿಮ್ಮ ಅಧ್ಯಕ್ಷರು, ಕೆಲವು ಮಹನೀಯರು ಮತ್ತು ಮಹಿಳೆಯರು ನನ್ನ ಕೆಲಸದ ವಿಷಯವಾಗಿ ನಾನು ಏನು ಮಾಡುತ್ತಿರುವೆ ಎಂಬುದನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತಿದ್ದಾರೆ. ಇಲ್ಲಿರುವ ಕೆಲವರಿಗೆ ನಾನು ಹೇಳಿದರೆ ಅದೇನು ಕೆಲಸ ಮಾಡುತ್ತಿದ್ದೇನೆಂದು ಅದು ಮನೋರಂಜಕವಾಗಿ ಕಾಣಬಹುದು. ಆದರೆ ನನಗೆ ಈ ವಿಷಯದ ಮೇಲೆ ಅಷ್ಟು ಆಸಕ್ತಿ ಇಲ್ಲ. ನಿಜವಾಗಿ ಇದನ್ನು ನಾನು ನಿಮಗೆ ಹೇಗೆ ಹೇಳಬೇಕೋ ಅದು ಕೂಡ ಅಷ್ಟು ಚೆನ್ನಾಗಿ ನನಗೆ ಗೊತ್ತಿಲ್ಲ. ಏಕೆಂದರೆ ಇಂತಹ ವಿಷಯದ ಮೇಲೆ ಮಾತನಾಡುವುದಕ್ಕೆ ನಿಂತಿರುವುದು ನನ್ನ ಜೀವನದಲ್ಲಿ ಇದೇ ಮೊದಲು. ಈಗ ಸಾಮಾನ್ಯ ರೀತಿಯಲ್ಲಿ ನಾನು ಏನು ಮಾಡುತ್ತಿರುವೆನು ಎಂದು ಹೇಳಬೇಕೆಂದರೆ, ನಿಮ್ಮನ್ನು ನಾನು ನಮ್ಮ ಭರತಖಂಡಕ್ಕೆ ಕರೆದುಕೊಂಡು ಹೋಗುವೆನು. ವಿಷಯ ಅಖಂಡವಾಗಿ ವಿಸ್ತಾರವಾಗಿ ಹೇಳುವುದಕ್ಕೆ ಸಮಯ ಇಲ್ಲ. ಇಷ್ಟು ಸ್ವಲ್ಪ ಕಾಲದಲ್ಲಿ ಅನ್ಯ ಜನಾಂಗದ ಜಟಿಲ ಸಮಸ್ಯೆಯನ್ನು ತಿಳಿದುಕೊಳ್ಳುವುದಕ್ಕೆ ನಿಮಗೆ ಸಾಧ್ಯವೂ ಇಲ್ಲ. ಭರತಖಂಡ ಹೇಗಿರುವುದು ಎಂಬ ಚಿತ್ರವನ್ನು ಕೊಡುವುದಕ್ಕೆ ಪ್ರಯತ್ನಿಸುತ್ತೇನೆ. ಸದ್ಯಕ್ಕೆ ಅಷ್ಟು ಸಾಕೆಂದು ಕಾಣುತ್ತದೆ. ಕೇಳಿ, ಹೇಳ್ತಾರೆ ವಿವೇಕಾನಂದರು, ಭರತಖಂಡ ಹಾಳಾಗಿ ಹೋದ, ಕುಸಿದು ಬಿದ್ದ ಒಂದು ಕೊಂಪೆಯಂತಿದೆ. ಮೊದಲು ಇದನ್ನು ನೋಡಿದರೆ, ಇವತ್ತಿಗೂ ಹಾಗೆ ಇದೆ, ಮೊದಲು ಇದನ್ನು ನೋಡಿದರೆ ಉತ್ತಮ ಸ್ಥಿತಿಗೆ ತರಲು ಅವಕಾಶವೇ ಇಲ್ಲವೆಂದು ತೋರುತ್ತದೆ. ಇದೊಂದು ಮಾಯವಾದ ರಾಷ್ಟ್ರ, ಪಾಳು ಬಿದ್ದ ರಾಷ್ಟ್ರ. ಮೋದಿ ಕೂಡ ಮೊದಲನೇ ಬಾರಿ ಪ್ರಧಾನಿಯಾದಾಗ ಇದೇ ಮಾತು ಹೇಳಿದರು, ಇದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಿದೆ, ಆದರೂ ಮಾಡಬೇಕು ಅಂತ. ಆದರೆ ಸಾವಧಾನದಿಂದ ಇದನ್ನು ಪರೀಕ್ಷಿಸಿ ನೋಡಿದರೆ ಆಗ ಇದಕ್ಕಿಂತ ಸ್ವಲ್ಪ ಹೆಚ್ಚು ಕಾಣುವುದು ಈ ದೇಶದಲ್ಲಿ. ಸತ್ಯಾಂಶ ಏನೆಂದರೆ, ಎಲ್ಲಿಯವರೆಗೆ ಎಂಥ ಮಾತಾಡ್ತಾರೆ, ಆದರ್ಶ ಅದಕ್ಕೆ ಅಪಾಯ ತಗುಲುವುದಿಲ್ಲವೋ, ಆದರ್ಶಕ್ಕೆ ಅಪಾಯ ತಗುಲುವುದಿಲ್ಲವೋ, ಅದು ನಾಶವಾಗುವುದಿಲ್ಲವೋ, ಅಲ್ಲಿಯವರೆಗೆ ಮನುಷ್ಯ ಅದನ್ನು ವ್ಯಕ್ತಪಡಿಸುತ್ತಲೇ ಇರುತ್ತಾನೆ.
ಸಹಜೀವಿಯಾಗಿ ಎಲ್ಲರೊಂದಿಗೆ, ಜನಸಾಮಾನ್ಯರೊಂದಿಗೆ, ಕುಟುಂಬದಿಂದ ಹಿಡಿದು ರಾಜಕೀಯದಲ್ಲೇ ಆಗಲಿ ಎಲ್ಲೇ ಆಗಲಿ ಆ ಸತ್ಯಾಂಶವನ್ನು, ಸತ್ವಗುಣದ ಸತ್ಯಾಂಶವನ್ನು ಪ್ರಕಟಪಡಿಸುತ್ತಲೇ ಇರುತ್ತಾನೆ. ಅವನೇನೇ ಮಾತಾಡಿದ್ರೂ ಕೂಡ ಅದರ ಸಾರ ಆ ಸತ್ಯಾಂಶದಲ್ಲಿರುತ್ತೆ. ನಾನಾಗಲೇ ಹೇಳಿದಾಗೆ ಹಿಂದಿನ ವಿಡಿಯೋದಲ್ಲಿ ಸಾಹಿತ್ಯ ಜನಾಂತರಾಳದ ಸತ್ಯ, ಸಾಹಿತ್ಯ ಕೂಡ ಜನಾಂತರಾಳದ ಸತ್ಯ. ಪ್ರತಿಯೊಂದು ಪಾತ್ರದ ಒಳಹೊಕ್ಕು ನೋಡ್ತಾನೆ ಒಂದು ಕೃತಿಯನ್ನು ರಚಿಸುವಾಗ. ನಮ್ಮ ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ಹೇಳಿದಾಗೆ ಅದು ಪೌರಾಣಿಕ ಇರಲಿ, ಕಾದಂಬರಿ ಇರಲಿ, ರಾಜಕೀಯ ಚರಿತ್ರೆ ಆಗಿರಲಿ, ದೇಶದ ಚರಿತ್ರೆ ಆಗಿರಲಿ, ಆ ಕಾಲಕ್ಕೆ ಕರ್ಕೊಂಡೋಗ್ತಾನೆ. ಯಾವ ಪಾತ್ರವೂ ನನ್ನ ಮೇಲೆ ಪ್ರಭಾವ ಬೀರಿಲ್ಲ ಅಂತ ಹೇಳೋದಕ್ಕೆ ಒಂದು ಡಾಂಬಿಕತನ ಅಷ್ಟೇ ಅದು. ಹಾಗೆ ಹೇಳಿದ್ರೆ ಅದೊಂದು ಸುಮ್ಮನೆ ನರೇಶನ್ ಆಗಿಬಿಡುತ್ತೆ, ವದಂತಿ ಆಗಿಬಿಡುತ್ತೆ ಅಷ್ಟೇ ಅಂಥ ಕೃತಿ. ಒಂದು ಶರ್ಟ್ ಅಂಗಿ ಕಳವಾದರೂ ಕೂಡ ಮತ್ತೆ ಅದನ್ನು ಪಡೆಯಬಹುದು. ಆದರೆ ಯಾವುದನ್ನು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಸತ್ವ ಅದನ್ನು ಕಳ್ಕೋಬಾರ್ದು ಮನುಷ್ಯ, ಸತ್ಯ ಅದನ್ನು ಕಳ್ಕೋಬಾರ್ದು. ಯಾಕೆ? ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, stand up, be bold, don't fear, express the divinity within you. ಎದ್ದೇಳು, ಧೈರ್ಯವಾಗಿ ನಿಲ್ಲು, ನಿನ್ನೊಳಗಿರುವ, ಎಂದಿಗೂ ಹೆದರಬೇಡ, ನಿನ್ನೊಳಗಿರುವ ದೈವಿಕತೆಯನ್ನು ಪ್ರಕಟಪಡಿಸು ಎಂದು ಹೇಳ್ತಾರೆ. ಆ ಸತ್ಯ ಅದಕ್ಕೆ ಎಂದೂ ಸಾಧ್ಯವಿಲ್ಲ. ಸಾತ್ವಿಕನಿಗೆ ಆ ಸತ್ಯವೇ ಬಹಳ ಸತ್ಶಕ್ತಿ ಅಂತಾರೆ, ಕೊಡುತ್ತೆ.
ಶ್ರೀಮಂತನ ಆಸ್ತಿಯನ್ನು ಯಾರಾದರೂ ದರೋಡೆ ಮಾಡಬಹುದು, ಆದರೆ ಅವನಲ್ಲೂ ಸತ್ವ ಎಂಬುದಿದ್ದರೆ ಅದನ್ನು ಯಾರೂ ಕಸಿದುಕೊಳ್ಳೋದಕ್ಕಾಗಲ್ಲ. ಒಬ್ಬ ವ್ಯಾಪಾರಿಯ ಉದಾಹರಣೆಗೆ ನನಗೆ ನೆನಪಿಗೆ ಬರ್ತಾ ಇದೆ, ಫೋರ್ಡ್ ಕಂಪನಿ ಸುಟ್ಟೋಗ್ಬಿಡುತ್ತೆ, ಆದರೆ ಮತ್ತೆ ಅದನ್ನು ಅವನು ಕಟ್ತಾನೆ. ಯಾವುದರಿಂದ? ಸತ್ವದಿಂದ. ಅದಕ್ಕೆಂದು ಸಾವಿಲ್ಲ. ಸತ್ವ, ಸತ್ಯ ಒಂದೇ ನಾಣ್ಯದ ಮುಖಗಳು, ಅವಕ್ಕೆಂದೂ ಸಾವಿಲ್ಲ. ಅವನು ಆ ಸತ್ವ ಇರೋವರೆಗೂ ಅವನು ಬದುಕತ್ತಾನೆ. ಈ ದೇಹ ದೃಷ್ಟಿಯಿಂದ, ಈ ದೇಹದ ದೃಷ್ಟಿಯಿಂದ ನೋಡಿದರೆ ನಮಗೆ ಕಾಣುವುದು ಏನು? ಛೇ, ಭರತಖಂಡ ಒಂದು ರಾಷ್ಟ್ರವಾಗಿಲ್ಲ. ಭರತಖಂಡ ಒಂದು ರಾಷ್ಟ್ರವಾಗಿ ಉಳಿದಿಲ್ಲ. ಭರತಖಂಡ ಅಂತ ಇದ್ರು, ಭಾರತ ದೇಶ ಅಂತ ಇರಲಿಲ್ಲ ಆಗ. ಭರತಖಂಡ ಒಂದು ರಾಷ್ಟ್ರವಾಗಿ ಉಳಿದಿಲ್ಲ. ಇದೊಂದು ಗುಲಾಮಗಿರಿಯಲ್ಲಿರುವ ಜನಾಂಗ. ತಮ್ಮ ಸರ್ಕಾರದಲ್ಲೇ ಅವರಿಗೆ ಯಾವ ಅಧಿಕಾರವೂ ಇಲ್ಲ. ಒಂದು ಪಕ್ಷದವರು ಹೈಕಮಾಂಡ್ ಅಂತಾರೆ, ಇನ್ನೊಂದು ಪಕ್ಷದವರು ಹೈಕಮಾಂಡ್ ಅಂತಾರೆ. ಒಂದು ಪಕ್ಷದ ಹೈಕಮಾಂಡ್ ಈಗಾಗಲೇ ಬಾಯಿ ಸತ್ತು ಬಿದ್ದ ಆಗಿದೆ. ಇನ್ನೊಂದು ಪಕ್ಷದ ಹೈಕಮಾಂಡ್ ಮಾತನಾಡಿದರೆ ಎದ್ದು ಬಂದು ಎದೆ ಒದ್ದ ಅಂತಾರಲ್ಲ, ಹಾಗಿದೆ. ಆದರೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಒಬ್ಬ ವ್ಯಕ್ತಿ ಬಹಿರಂಗವಾಗಿ, ಒಬ್ಬ ರಾಜಕೀಯ ವ್ಯಕ್ತಿ ಆಗಲಿ, ತತ್ವ ಸಿದ್ಧಾಂತದ ವ್ಯಕ್ತಿ ಆಗಲಿ, ಅವನು ಸಮಾಜ ಚಿಂತನೆಯ ವಿಷಯವನ್ನು, ಯಾವುದೇ ವಿಷಯವನ್ನು ಬಹಿರಂಗವಾಗಿ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ. ಮಾತಾಡಿದರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರೆ. ಇವತ್ತು ದೇಶ ಗುಲಾಮಗಿರಿಯಲ್ಲಿದೆ. ಯಾರಿವರು ಗುಲಾಮಗಿರಿಯಲ್ಲಿರೋರು? ಬುದ್ಧಿಗೆ ದಾರಿದ್ರ್ಯ ಇರುವರು.
ಅಂಥವರನ್ನು, ಅವರ ಬಡತನವನ್ನು, ಅವರ ದಡ್ತನವನ್ನು ಇವರು ಆಳ್ತಾರೆ, ವೋಟ್ ಬ್ಯಾಂಕ್ ಮಾಡ್ತಾರೆ. ಅವರನ್ನು ದಲಿತರು ದಲಿತರು ಅಂತಾರೆ. ಅವರಲ್ಲೇ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅವರು ವ್ಯಥೆ ಪಡ್ತಾರೆ. ಅಂಥವರು ಬಹಳ ಕಮ್ಮಿ ಆಗಿದ್ದಾರೆ. ಜಾತಿ ಜಾತಿ ಜಾತೀಯತೆ ಭಾರತದಲ್ಲಿ. ಜಾತೀಯತೆಗೆ ಬದ್ಧರಾಗಿ ತಮ್ಮ ಸ್ವಾತಂತ್ರ್ಯವನ್ನು, ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡಿದ್ದಾರೆ. ತೀರಾ ಕೆಳವರ್ಗದವರು ಮುಖ್ಯವಾಗಿ ಅವರನ್ನು ದಲಿತರು ಅಂತ ಹೇಳ್ತಾರೆ, ದಡ್ರು ಅಂತಾರೆ. ಆದರೆ ಅವರು ಎಷ್ಟು ವ್ಯಥೆ ಪಡ್ತಾರೆ, ಅವರಲ್ಲೂ ಕೂಡ ಬುದ್ಧಿವಂತರಿದ್ದಾರೆ. ಆದ ಕಾರಣ ಸ್ವಲ್ಪ ಸಂಪಾದನೆಯಲ್ಲಿ ಇದ್ದರೂ ಕೂಡ ಲಕ್ಷಾಂತರ ಜನರು ಮತ್ತೆ ಮತ್ತೆ ತಮ್ಮ ಉತ್ಸಾಹವನ್ನು ಮರೆಯೋದಿಲ್ಲ. ಜೀವನೋತ್ಸಾಹ ಅದು ಸತ್ವ, ಭಾರತೀಯರ ಸತ್ವ ಸರ್ವ ಜನಾಂಗದಲ್ಲಿ ಅದಿರಬೇಕು. ಯಾಕೆಂದರೆ ಬದುಕಕ್ಕೆ ನೂರಾರು ದಾರಿಗಳು, ಸಾಯುವುದಕ್ಕೆ ಒಂದೇ ದಾರಿ. ಸಾಯುವುದು ಹೇಡಿತನ, ಮದುವೆ ಆಗೋಲ್ಲ ಅನ್ನೋದು ಕೂಡ ಅಷ್ಟೇನೆ. ಮಕ್ಕಳು ಬೇಡ, ಎಲ್ಲ ಹಿಂದೂಗಳು. ನಮ್ಮಪ್ಪ ಅಮ್ಮ ನಮ್ಮ ಕಾಲದಲ್ಲಿ ಕನಿಷ್ಠ ಹೆಣ್ಮಕ್ಳು ಮಗಳು ಅಂದರೆ 6 ಜನನಾರ ಇರ್ತಾಯಿದ್ರು. 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು ನಮ್ಮ ಅಪ್ಪನಿಗೆ. ಇನ್ನು 12 ಜನ, 13ನೇ ಜನ ಮಕ್ಕಳನ್ನು ಹಡಿತಾಯಿದ್ರು. ಆ ಕಾಲ ಆಗಿತ್ತು. ಹುಟ್ಟಿಸಿದ ದೇವರು ಹುಲ್ಮೇಯಿಸ್ತಾನೆಯೇ? ನೀನು ಹುಟ್ಟಿಸಿರ್ಬೋದು, ಅದು ನಿನ್ನಿಚ್ಛೆ ಅಲ್ಲ, ಅವನು ಹುಲ್ಮೇಯಿಸಲ್ಲ. ಇದನ್ನು ಮುಸ್ಲಿಮ್ಸನ್ನು ನೋಡಿ ಕಲಿಬೇಕು ಹಿಂದೂಗಳು. ಅವರನ್ನು ಸಾಕೋದು, ಅವ್ರಿಗೆ ವಿದ್ಯೆ ಕೊಡೋದು, ನಂಬರ್ ವಿದ್ಯೆ ಅದೇ ಅಲ್ಲ ರೀ. ವಿದ್ಯೆ ಬುದ್ಧಿ ತಲೆಗೆ ಹತ್ತದೇ ಹೋದರೂ ಕೂಡ ಬದುಕಕ್ಕೆ ನೂರಾರು ದಾರಿಗಳಿವೆ. ಒಳ್ಳೆಯ ರೀತಿಯಲ್ಲಿ ಶ್ರೀಮಂತನಾಗಿ ದುಡಿಲಿಕ್ಕೆ ಆತ್ಮಶಕ್ತಿ.
ಹಾಗಾಗಿ ಹೇಳ್ತಾರೆ ವಿವೇಕಾನಂದರು, ಭಾರತೀಯ ಜನಾಂಗ ಎಂದು ಐಶ್ವರ್ಯವನ್ನೇ ತನ್ನ ಗುರಿಯನ್ನಾಗಿ ಮಾಡಿಕೊಂಡಿರಲಿಲ್ಲ. ನಮಗೆ ಕಾಣುವುದು ಬೇಕಾದಷ್ಟು ಐಶ್ವರ್ಯವನ್ನು ಪಡೆಯುವುದು. ಮನಸ್ಸು ಮಾಡಿದ್ರೆ ಉಳಿದ ಎಲ್ಲ ರಾಷ್ಟ್ರಗಳಿಗಿಂತಲೂ ಹೆಚ್ಚು ಪಡೆಯದಿದ್ದರೂ ಆ ಜನಾಂಗದ, ಆ ಕೆಳವರ್ಗದ ಜನಾಂಗದ ಧ್ಯೇಯ ಇದೆಯಲ್ಲ, ಅದಕ್ಕೆ ಸಾವಿಲ್ಲ ಅಂತ ಹೇಳ್ತಾರೆ ವಿವೇಕಾನಂದರು. ಅದೇ ಆತ್ಮಶಕ್ತಿ. ಆತ್ಮಶಕ್ತಿಗಿಂತ ಕಲ್ಪವೃಕ್ಷವೆಲ್ಲಿದೆ? ಸತ್ಯವಾದ ಘನತೆ ಸೋಲೆ ಕಾಣದಂತೆ. ಆ ಕೆಚ್ಚಿರಬೇಕು ಅವನಲ್ಲಿ. ನಾನೇ ಆಗಲಿ, ಒಂದು ವಟಾರದಲ್ಲಿದ್ದವನು ಹಿಂತಿರುಗಿ ನೋಡಿದ್ರೆ ಹೆಮ್ಮೆ ಪಡ್ಬೇಕು, ಹೆಮ್ಮೆ ಆಗುತ್ತೆ. ಎಂಥದೋ ಒಂದು ನೌಕರಿ ಇತ್ತು, ಎಂಥದೋ ಒಂದು ಸಣ್ಣ ಅಂಗಡಿ ಇದ್ದವನು ದೊಡ್ಡದೊಂದು ಅಂಗಡಿ ಹಾಕಿರ್ತಾನೆ. ಎಂಥದೋ ಒಂದು ಅಂಗಡಿ ಸುಟ್ಟೋಯ್ತು ಅಂತ ಇಟ್ಕೊಳ್ಳಿ, ಅದಕ್ಕೆ ಇನ್ಶೂರೆನ್ಸ್ ಮಾಡ್ತಿರ್ತಾನೆ. ಹೇಳ್ತಾ ಹೋದರೆ ಭಾಳಷ್ಟಿದೆ. ಒಟ್ಟಿನಲ್ಲಿ ಎಲ್ಲ ರಾಷ್ಟ್ರಗಳಿಗಿಂತ ಹೆಚ್ಚು ನಮ್ಮ ಜನಾಂಗದ ಧ್ಯೇಯ, ಆದರ್ಶ ಬಹಳ ಮುಖ್ಯ, ಐಶ್ವರ್ಯ ಅಲ್ಲ ಅಂತಾರೆ ವಿವೇಕಾನಂದರು. ಇಂದಿಗೂ ಅಷ್ಟೇ. ಭಾರತ ಎಂದಿಗೂ ಅಧಿಕಾರವನ್ನು ಬಯಸಲಿಲ್ಲ ಇನ್ನೊಬ್ಬರ ಮೇಲೆ ದಂಡೆತ್ತು ಹೋಗಿ. ಅದು ಅದರ ಗುರಿಯಲ್ಲ. ಮತ್ತೊಂದು ದೇಶವನ್ನು ಗೆಲ್ಲುವುದು ಭಾರತಕ್ಕೆ ಮುಖ್ಯವಲ್ಲ, ಅದು ಬೇಕಾಗಿಲ್ಲ. ಅವರು ತಮ್ಮ ದೇಶದಲ್ಲೇ ನಾವು ತೃಪ್ತಿಯಿಂದ ಇದ್ದೇವೆ. ಆದರೆ ದೇಶ ಹೇಗಿದೆ, ರಾಜಕೀಯ ಪರಿಸ್ಥಿತಿ ಹೇಗಿದೆ, ಯಥಾ ರಾಜ ತಥಾ ಪ್ರಜಾ ಅಂತ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ವ್ಯತ್ಯಯ ಆಗ್ತದೆ. ಹಾಳು ಬಿದ್ದ ಕೊಂಪೆ ಆಗಿದೆ.
ಜನಾಂಗ, ಸಾಮ್ರಾಜ್ಯ ಕೀರ್ತಿ ಭಾರತೀಯ ಜನಾಂಗದ ಉದ್ದೇಶ ಆಗಿರಲಿಲ್ಲ, ಧ್ಯೇಯ ಆಗಿರಲಿಲ್ಲ ಅಂತಾರೆ. ಹಿಂದೂ ಆದವನು ಧಾರ್ಮಿಕವಾಗಿ ಎಷ್ಟೇ ವಿಚಾರಗಳಲ್ಲಿ ಇನ್ನೊಬ್ಬರಿಂದ ತಿಳ್ಕೊಳ್ತಾನೆ, ಅದು ಎಲ್ಲೇ ಇರಲಿ, ಧಾರ್ಮಿಕವಾಗಿ ಮಲಗ್ತಾನಂತೆ, ಧಾರ್ಮಿಕವಾಗಿಯೇ ಮಾತನಾಡ್ತಾನಂತೆ. ಧರ್ಮ ಅಂದರೆ ಜಾತಿ ಅಲ್ಲ ರೀ, ಎಲ್ಲರಿಗೂ ಒಂದೇ. ಕೇಳಿದ ನೀತಿ ಧರ್ಮ. ಧಾರ್ಮಿಕವಾಗಿ ನೀತಿಯುತವಾಗಿ ನಡೀತಾನೆ, ನೀತಿಯುತವಾಗಿ ಬದುಕ್ತಾನೆ, ನೀತಿಯುತವಾಗಿ ಎಲ್ಲರೊಂದಿಗೆ ಬೆರೆತು ಮನುಷ್ಯನಾಗಿರ್ತಾನೆ. ಇಂತಹ ದೇಶವನ್ನು ನೀವು ಎಂದಾದರೂ ನೋಡಿದ್ದೀರಾ? ಹಾಳು ಬಿದ್ದ ಕೊಂಪೆ ಹಂಗಿರ್ಬೋದು, ಆದರೂ ಕೂಡ ಅವನು ಹೀಗೇನೆ ಇರ್ತಾನೆ. ಸತ್ವಪುರುಷ, ಸಾತ್ವಿಕರು, ಅವನ ಸಂಸಾರವೂ ಕೂಡ ಹಾಗೇನೇ ಇರುತ್ತೆ. ಅಂಥವ್ರು ಈಗಲೂ ಇದ್ದಾರೆ. ಅವ್ರು ಯಾವಾಗಲೂ ಕಡಿಮೆ ಇರ್ತದೆ, ಕೆಟ್ಟದು ಜಾಸ್ತಿ ಇರ್ತದೆ, ಇವರು ಯಾವಾಗಲೂ ಕಡಿಮೆ ಇರ್ತಾರೆ. ಅವರನ್ನು ನೋಡಿ ಕಲಿಯಲ್ಲ, ಈ ಒಳ್ಳೆಯವನನ್ನೇ ಆ ಕಡೆ ಬೇಕಾದ್ರೆ ಎಳೀತಾರೆ. ಕ್ಷಣಿಕ ಸುಖ, ಕ್ಷಣಿಕ ಕಾಮನೆ, ಧನ ಕಾಮನೆ. ಅದೇ ವಿವೇಕಾನಂದರು ಹೇಳ್ತಾರೆ, ಆದರೆ ದೇವರ ಸಮೀಪಕ್ಕೆ, ದೈವತ್ವದ ಸಮೀಪಕ್ಕೆ ನಮ್ಮನ್ನು ಕರೆದೊಯ್ಯುತ್ತೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ ಆ ಸಭೆಯಲ್ಲಿ. ಆದರೆ ಅವರಿಗೆ, ಅಂಥವರಿಗೆ ಅನುಯಾಯಿಗಳು ಸಿಗುವುದು ಬಹಳ ಸ್ವಲ್ಪ ಅಂತ ಹೇಳ್ತಾರೆ. ಹೌದು, ಇವತ್ತಿಗೂ ಹಾಗೇನೆ, ಇವನ್ನೆಲ್ಲ ಹುಚ್ಚ ಅಂತಾರೆ. ಹಣ ಮಾಡಬೇಕು, ಹಣ ಹೇಗಾದರೂ ಕಂಬಿ ಎಳೆದಿದ್ರೂ ಪರವಾಗಿಲ್ಲ, ಹಣ ಮಾಡಬೇಕು ಅನ್ನೋರೇ ಇದ್ದಾರೆ. ಇದು ಭಾರತೀಯ ಜನಾಂಗದ ಜೀವಾಳ, ಜನತೆಯ ಸತ್ಯ ಎಂಬುದನ್ನು ಅರ್ಥವನು ನಿಜಕ್ಕೂ ಅವನು ಬುದ್ಧಿವಂತ. ಬುದ್ಧಿವಂತಿಕೆ ಭಗವಂತನ ದೇವಾಲಯ ಅವನೇ. ಹೇಳ್ತಾರೆ, ರೋಮ್ ದೇಶವನ್ನು ನೋಡಿ, ಅದರ ಆದರ್ಶ ಸಾಮ್ರಾಜ್ಯ ಶಕ್ತಿಯಾಗಿತ್ತು. ಇದನ್ನು ಮುಟ್ಟಿದೊಡನೆ ರೋಮ್ ನುಚ್ಚು ನೂರಾಯಿತು. ಅಂಥ ರೋಮ್ ಸಾಮ್ರಾಜ್ಯ ಯಾಕೆ? ಅವರು ಭೌತಿಕ ಸಂಸ್ಕೃತಿಯಲ್ಲಿ ಮುಂದುವರೆದಿದ್ದರು, ಆಂತರಿಕವಾಗಿ ಸಂಸ್ಕೃತಿ ಅವರಲ್ಲಿ ಇರಲಿಲ್ಲ. ಗ್ರೀಸ್ನಲ್ಲಿ ಹೀಗೆ ವರ್ತಮಾನ ಕಾಲದಲ್ಲೂ ಸ್ಪೇನ್ ಮತ್ತು ಇತರ ದೇಶಗಳು ಕೂಡ ಜಗತ್ತಿಗೆ ಕೊಡುವುದಕ್ಕೆ ಪ್ರತಿಯೊಂದು ಜನಾಂಗದೊಡನೆ ಒಂದು ಸಂದೇಶವಿದೆ. ಭಾರತದ ಸಂದೇಶ ಬಹಳ ಮಹತ್ವವಾದ ಸತ್ ಸಂದೇಶ. ಆ ಸಂದೇಶಕ್ಕೆ ಎಲ್ಲಿಯವರೆಗೆ ಅಪಾಯ ತಗುಲುವುದಿಲ್ಲವೋ ಅಲ್ಲಿಯವರೆಗೆ ಈ ದೇಶ ಆ ಸತ್ವದಿಂದಲೇ ಬದುಕುತ್ತದೆ ಎಂದು ಹೇಳ್ತಾರೆ. ಇನ್ನು ಈ ಕೃತಿಯಿಂದ ನನ್ನ ಜೀವನ ಮತ್ತು ಧ್ಯೇಯ ಎಂಬ ಈ ಕೃತಿಯಿಂದ, ವಿವೇಕಾನಂದರ ಕೃತಿಯಿಂದ ಹೇಳ್ತಾ ಇದ್ದರೆ ಇನ್ನು ಭಾಳಷ್ಟಿದೆ. ಇನ್ನೊಂದು ದಿನ ಇನ್ನಷ್ಟು ಹೇಳ್ತೇನೆ.